ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ಎರಡು ಲಕ್ಷ ಒಂದ್ ಎಂಟು ಸಾವಿರ ಮತದಾರರು. ಅಲ್ಲಿ S C, S T, O B C, minority ತುಂಬಾ ಜನ ಜಾಸ್ತಿ ಇದೆ. ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಈ ಸಮಾಜ ಇದೆ, ಉಳಿದ ಬೇರೆ ಬೇರೆ ಸಮಾಜ ಇದೆ. ನಮ್ಗೆ ಯಾವುದೇ ಪಟ್ಟಣ ಪಂಚಾಯತ್ ಇಲ್ಲ, ನಗರಸಭೆ ಇಲ್ಲ, ಪುರಸಭೆ ಇಲ್ಲ. ಟೋಟಲಿ ಥರ್ಟಿ ಫೈವ್ ಗ್ರಾಮ ಪಂಚಾಯತಿ ಗ್ರಾಮಗಳಿಗೆ ಕೂಡಿದಂತ ಯಾವ್ದಾರ ಕ್ಷೇತ್ರ ಇದ್ರೆ ಬೀದರ್ ದಕ್ಷಿಣ ಕ್ಷೇತ್ರ. ಮೊದಲು ಹುಣಸೂರು ಇತ್ತು, ಕ್ಷೇತ್ರ ವಿಂಗಡಣೆ ಆದ್ಮೇಲೆ ಬೀದರ್ ದಕ್ಷಿಣ ಆಯ್ತು ಸರ್. ಅದಕ್ಕೆ ಈ ಹುಮ್ನಾ ಪುರಸಭೆ ಬರ್ತದೆ, ಔರಾದದಲ್ಲಿ ಪಟ್ಟಣ ಪಂಚಾಯತ್ ಬರ್ತದೆ, ಬೀದರ್ದಲ್ಲಿ ನಗರಸಭೆ ಬರ್ತದೆ, ಈಗ ಮೇಯರ್ ಕೂಡ ಆಗಿದೆ. ಅದಕ್ಕೆ ನನಗೆ ಇಪ್ಪತ್ತೆಂಟು ಕೋಟಿ ಬರುತ್ತೆ. ಹುಮ್ನಾಬಾದ್ ಅರವತ್ತೈದು ಕೋಟಿ, ಬಸವ ಕಲ್ಯಾಣ ಅರವತ್ತೈದು ಕೋಟಿ, ಭಾಲ್ಕಿ ಅರವತ್ತೈದು ಕೋಟಿ, ಔರಾದ ತೊಂಬತ್ತು ಕೋಟಿ ಬರ್ತದೆ, ಬೀದರ್ ಇಪ್ಪತ್ತು ಕೋಟಿ ಬರುತ್ತೆ. ಇದು ನಮ್ಮ ಇದು ಬಹಳಷ್ಟು ಅನ್ಯಾಯ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕಾಗಿದೆ ಸರ್. ಇದು ಯಾಕಂದ್ರೆ ನಮ್ಗೆ ಇಪ್ಪತ್ತೆಂಟು ಕೋಟಿಯಲ್ಲಿ ಅರವತ್ತೈದು ಕೋಟಿಯಲ್ಲಿ ಒನ್ is to three, ಅದು ಬೀದರ್ ಕೂಡ ಅದೇ ತರ ಆಗಿದೆ. ಬಟ್ ನಮ್ಮ ಅವ್ರ ನಗರಸಭೆ ಇದೆ ಬಂದ್ರು ಕೂಡ ಬೇರೆ ಕಡೆ ನಗರಸಭೆ ಇದ್ರು ಕೂಡ ಅರವತ್ತೈದು ಕೋಟಿ ಇದೆ. ನಮ್ಮ ಓನ್ಲಿ ಟ್ವೆಂಟಿ ಏಟ್ ಕರೋಡ್, ಅಷ್ಟು ನೈಂಟಿ ಏಟ್ ವಿಲೇಜ್ ಟ್ವೆಂಟಿ ತಂಡ ಹೆಂಗ್ ನಾವು ಕವರ್ ಮಾಡ್ಬೇಕು ಹೇಳಿ ಸರ್, ಹೆಂಗ್ ಡೆವಲಪ್ಮೆಂಟ್ ಮಾಡ್ಬೇಕು ಕ್ಷೇತ್ರಕ್ಕೆ? ಅವರಲ್ಲಿ ನೈಂಟಿ ಕರೋಡ್ ಅವರದ್ದು. ಅದೇ ಪಕ್ಕ ಚಿಂಚೋಳಿ ಒಂದ್ ಕೋಟಿ ಒಂದೂರ ಎಂಟು ಕೋಟಿ ಇದೆ. ಅಲ್ಲಿ ನಗರಸಭೆ ಎಲ್ಲ ಇದೆ. ನಾನು ಅವ್ರಿಗೆ ಕೂಡ ನಾನು ಬೇಡ ಅಂಬಲ್ಲ, ಆ ವಿಧಾನಸಭಾ ಕ್ಷೇತ್ರನು ಹಂಚಿಕೆ ಮಾಡಿ, ಬಟ್ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಅವ್ರು ಈಕ್ವಲ್ ಹಂಚಿಕೆ ಮಾಡಿ ಅಂತ ಇದೆ ಇಷ್ಟೇ ರಿಕ್ವೆಸ್ಟ್. ಯಾಕಂದ್ರೆ ತಮ್ಮ ನೇತೃತ್ವದಲ್ಲಿ ಸರ್ಕಾರ ಕಾನ್ಸ್ಟಿಟ್ಯೂಟ್ ಮಾಡಿದೆ, ಅದು ಬಹಳ ಸಂತೋಷ ವ್ಯಕ್ತಪಡಿಸ್ತೀನಿ. ತಮ್ಮ ಬಗ್ಗೆ ಬಹಳ ಗೌರವ ಇದೆ ಸರ್. ಹಾಗೆ ಅದಕ್ಕೆ ನಿಮ್ಮೆಲ್ಲರ ನೇತೃತ್ವದಲ್ಲಿ ನ್ಯಾಯ ಸಿಕ್ತಂತ ನಾನು ನಮ್ಮ ಕ್ಷೇತ್ರದ ಪರವಾಗಿ ನಿಮ್ ಕೈ ಜೋಡಿಸಿ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಒಟ್ಟೆ ಡೆವಲಪ್ಮೆಂಟ್ ಮಾಡಕ್ಕಾಗಲ್ಲ. ನಾನು ಇಪ್ಪತ್ತೆಂಟು ಕೋಟಿ ಯಾವ ಊರಿಗೆ ಏನ್ ಕೊಡ್ಲಿ ಹೇಳಿ ಸರ್? ಬೇರೆ ಕ್ಷೇತ್ರದವ್ರು ಬಹಳಷ್ಟು ದುಡ್ಡಿದ್ದಾರೆ, ಅರವತ್ತೈದು ಎಪ್ಪತ್ತು ಕೋಟಿ ತೊಂಬತ್ತು ಕೋಟಿ ಅವರೆಲ್ಲ ಕಡೆ ಕೊಡ್ಬೋದು. ನಾನು ಇಪ್ಪತ್ತೆಂಟು ಕೋಟಿಯಲ್ಲಿ ಏನ್ ಮಾಡ್ಲಿ ಹೇಳಿ ಸರ್? ಎರಡು ವರ್ಷದಿಂದ ಒದ್ದಾಡತ್ತೀನಿ ನಾನು. ಕ್ಷೇತ್ರಕ್ಕೆ ಹಣ ಕೊಡ್ಲಿ, ರೋಡ್ ಕೊಟ್ಟರು ಸಿಸಿ ರೋಡ್ ಕೊಡ್ಲಕ್ಕಲ್ಲ, ಮತ್ತೊಂದು ಏನ್ ಮಾಡ್ಲಿಕ್ಕಾಗಲ್ಲ, ಅದರ ಅಕ್ಷರ ವಿಸ್ತಾರ ಹೋಗುತ್ತೆ. Social non social, S C P T S P. ಇದು ದಯವಿಟ್ಟು ತಮ್ಮ ನೇತೃತ್ವದಲ್ಲಿ ಆಗನೇ ಬೇಗ, ಅಷ್ಟು ಬೇಗ ತಾವು ಇದು ರಿಪೋರ್ಟ್ ಕೂಡ ಲಾಸ್ಟ್ ಟೈಮ್ ಕೂಡ ತಾವು ಸುಧಾಕರ್ ಸಾಹೇಬ್ ಹತ್ರ ಇದ್ದ ನನ್ನ ರಿಪೋರ್ಟ್ ಬಿಫೋರ್ ಸೆಪ್ಟೆಂಬರ್ ನನಗೆ ಅನಿಸ್ತು. ಇದು ಈ ನಿಮ್ ರಿಪೋರ್ಟ್ ಕೊಟ್ಟ ಮೇಲೆ ಈ ಸಲ ಅನುದಾನ ಹಂಚಿಕೆ ಆದ್ರೆ ಬಹಳ ಸಂತೋಷ. ನಾನು ಆಯತನ ತಡೆ ಹಿಡಿದ್ರು ತಪ್ಪಾಗಲ್ಲ ಸರ್. ಯಾಕಂದ್ರೆ ನಾನು ನೀವು ನೋಡ್ತಾ ಇದ್ರೆ ಅನ್ಯಾಯ ಎಷ್ಟಾಗ್ತಾ ಇದೆ. ಬೇರೆ twenty eight crore sixty five crore ಅಲ್ಲಿ ನೈಂಟಿ ಕರೋಡ್ ಅಲ್ಲಿ that thirty five ಗ್ರಾಮ ಪಂಚಾಯತ್ ನಾನು ಆರು ಕಾಸ್ಟ್ ನಮ್ಮ ಕ್ಷೇತ್ರ ಸರ್. ಸರ್ಕಾರದಿಂದ ಅನುದಾನ ಅಷ್ಟಕ್ಕಷ್ಟೇ ಬರ್ತಾ ಇದೆ, ಇಲ್ಲಂತಿಲ್ಲ. ಬಟ್ ತಾರತಮ್ಯ ಎಷ್ಟು ಸರ್? ಒನ್ is to three ತಾರತಮ್ಯ ಆಗ್ತದೆ ನಮ್ಮ ಕ್ಷೇತ್ರ ಜನರಿಗೆ.
ವೈಸು ಮಾಡಿಲ್ಲ, ಅವರು ಡಿವಿಷನ್ ವೈಸ್ ಮಾಡಿದ್ರು.
ಇಲ್ಲ, ತಾಲೂಕು ವೈಸ್ ಮಾಡಿದ್ದಾರೆ ಸರ್. ಬೀದರ್ ಡೆವಲಪ್ಡ್ ತಾಲೂಕು ಅಂತ ಮಾಡಿದ್ದಾರೆ. ಎಂಟರಲ್ಲಿ ವಿಂಗಡಣೆ ಆಯ್ತು. ಅವ್ರು ಮಾಡಿದ ನಾನು ತಪ್ಪಂಬಲ್ಲ ಸರ್.
ಅಲ್ಲ, ಅಲ್ಲ, ಅವ್ರು ನಾನು.
ಒಂದು ಎಸ್ ಇ ಜೆಡ್ ತಂದ್ರೆ, ಸ್ಪೆಷಲ್ ಎಕನಾಮಿಕ್ ಝೋನ್ ಬಂದ್ರೆ, ಯಾಕಂದ್ರೆ ಲಾಜಿಸ್ಟಿಕ್ಸ್ ಇದೆ, ಏರ್ಪೋರ್ಟ್ ಆಗಿದೆ, ಕನೆಕ್ಟಿವಿಟಿ ಇದೆ ಬೀದರ್ಗೆ, ಹೈವೇ ಕನೆಕ್ಟಿವಿಟಿ ಇದೆ ಸರ್. ಮತ್ತೆ ಏರ್ಪೋರ್ಟ್ ಕೂಡ ಆಗಿದೆ ಸರ್. ಫ್ಲೈಟ್ ಕೂಡ ಡೈಲಿ ಬರ್ತಾ ಇದೆ.
ರೈಲ್ವೆ ಇದೆ.
ರೋಡ್ಸ್, ರೈಲ್ವೆನೂ ಕೂಡ ಚೆನ್ನಾಗಿ ಮೊನ್ನೆ ಕೂಡ ಗೂಡ್ಸ್ ಶೆಡ್ ಆಯ್ತು. ಒಳ್ಳೆ ರೀತಿಯಲ್ಲಿ ಸಾಕಷ್ಟು ಟ್ರೈನ್ ಓಡಾಡುತ್ತೆ. ಬೀದರ್ ಗುಲ್ಬರ್ಗ ಕೂಡ ಕನೆಕ್ಟಿವಿಟಿ ಆಗಿದೆ ಸರ್. ಒಂದು ಎಸ್ ಇ ಜೆಡ್ ಒಂದು ಮಾಡಿದ್ರೆ ತುಂಬಾ ಒಳ್ಳೆ ಇನ್ವೆಸ್ಟರ್ ಬರ್ತಾರೆ ಸರ್. ಯಾಕಂದ್ರೆ ಸ್ವಲ್ಪ ಸವಲತ್ತು ಕೊಟ್ರೆ ಬರ್ತಾರಲ್ಲ ಸರ್ ಇಂಡಸ್ಟ್ರಿದವ್ರಿಗೆ. ನಾವು ಇನ್ಸೆಂಟಿವ್ಸ್ ಕೊಟ್ರೆ ಜನ ಇನ್ವೆಸ್ಟ್. ಹಳ್ಳಿಯಲ್ಲಿ ಒಂದು ಎಂಟು ತಿಂಗಳು ಬಂದು ಉಸ್ತುವಾರಿ ಸಿಕ್ತು. ನಾವೆಲ್ಲ ಸಿ ಎಸ್ ಸಿ ಉದ್ಘಾಟನೆ ಮಾಡಿದ್ವಿ ಸರ್. ಇನ್ನು ತನ ಹಂಗೆ ಇದೆ ಸರ್. ಒಳಗಡೆ ಎಂಪ್ಲಾಯ್ಮೆಂಟ್ ಇಲ್ಲ, ಇದು ಇಲ್ಲ, ಒಂದು ಇಲ್ಲ.
ಚೆಕ್ ಮಾಡೋಣ. ಅದು ಇದು ಇದು ಸಮಿತಿ ಇಲ್ಲ, ಸಮಿತಿ.
ಅದನ್ನು ಗ್ಯಾಪ್ ಫಿಲ್ಲಿಂಗ್ ಆಗ್ತದೆ ಸರ್ ಟ್ರೀಟ್ಮೆಂಟ್.